olithu keduku. ವಿದಿಶಾ ರಾಜ್ಯದಲ್ಲಿ ಇಂದ್ರ ಮತ್ತು ಚಂದ್ರರೆಂಬ ಅಣ್ಣ ತಮ್ಮಂದಿರಿದ್ದರು. ಅವರು ಸದಾಚಾರಿಗಳು. ಲೋಕಕ್ಕೆ ಒಳ್ಳೆಯದಾಗಲೆಂದು ಯಾವಾಗಲೂ ಶ್ರಮಿಸುತ್ತಾ ಜನರಿಗೆ ಒಳಿತು ಕೆಡುಕುಗಳ ಬಗೆಗೆ ತಿಳಿಸುತ್ತಾ ಜೀವಿಸುತ್ತಿದ್ದರು. ಅವರ ಸದ್ಗುಣಗಳಿಂದಾಗಿ ಜನರು ಯಾವಾಗಲೂ ಅವರನ್ನು ಗೌರವದಿಂದ ಕಾಣುತ್ತಿದ್ದರು. ಒಮ್ಮೆ ತಮ್ಮ ಚಂದ್ರನಿಗೆ ಒಂದು ಜಿಜ್ಞಾಸೆ ಉಂಟಾಯಿತು. ಅವನು ಅಣ್ಣನನ್ನು ಕುರಿತು, ಅಣ್ಣ, ನಾವು ಜನರಿಗೆ ಯಾವಾಗಲೂ ಒಳ್ಳೆಯದನ್ನು ಬೋಧಿಸುತ್ತಿದ್ದೇವೆ. ಒಂದು ದಿನ ಜಗತ್ತಿನೆಲ್ಲೆಡೆ ಸದ್ಗುಣಿಗಳನ್ನೇ ಕಾಣಬಹುದು ಮತ್ತು ಜಗತ್ತಿನಲ್ಲಿ ಎಲ್ಲರೂ ಒಳ್ಳೆಯದನ್ನೇ ಪಾಲನೆ ಮಾಡುತ್ತಾರಲ್ಲವೇ ಎಂದು ಕೇಳಿದನು. ಅದಕ್ಕೆ ಅಣ್ಣ ಇಂದ್ರನು ನಗುತ್ತಾ, ಹಾಗೇನಿಲ್ಲ. ಕೆಟ್ಟದ್ದನ್ನು ಅನುಸರಿಸುವಷ್ಟು ಬೇಗ ಒಳ್ಳೆಯದನ್ನು ಜನರು ಅನುಸರಿಸುವುದಿಲ್ಲ. ನಾವು ನಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದೇವೆ ಅಷ್ಟೇ. ಪಾಲಿಸುವುದು ಬಿಡುವುದು ಅವರಿಗೆ ಬಿಟ್ಟದ್ದು. ಯಾವುದೇ ರೀತಿಯಲ್ಲಿ ನೂರಕ್ಕೆ ನೂರರಷ್ಟು ಒಳ್ಳೆಯವರನ್ನು ಕಾಣಲು ಸಾಧ್ಯವಿಲ್ಲ ಎಂದು ಹೇಳಿದನು. ತಮ್ಮ ಚಂದ್ರನಿಗೆ ಅರ್ಥವಾಗಲಿಲ್ಲ. ಇದನ್ನು ಕಂಡ ಇಂದ್ರನು ತಮ್ಮನಿಗೆ ಈ ವಿಚಾರವನ್ನು ಪ್ರತ್ಯಕ್ಷವಾಗಿ ತೋರಿಸುವುದಾಗಿ ಪಕ್ಕದ ಊರಿಗೆ ಕರೆದುಕೊಂಡು ಹೋದನು. ಪಕ್ಕದ ಊರಿನಲ್ಲಿ ಪುರಾಣ ಪುಣ್ಯಕಥೆಗಳನ್ನು, neethi kathegalu ಹೇಳಲು ದೂರದಿಂದ ಇಬ್ಬರು ಬಂದಿದ್ದಾರೆಂದು ಜನರು ಅದನ್ನು ಕೇಳಿ ಪಾವನರಾಗಬೇಕೆಂದು ಅಲ್ಲಿಯ ಮುಖಂಡರ ಮೂಲಕ ಎಲ್ಲರಿಗೂ ತಿಳಿಸುವಂತೆ ಡಂಗುರ ಸಾರಿದರು. ಇವರ ಪ್ರವಚನಗಳನ್ನು ಕೇಳಲು ಸಾಗರೋಪಾದಿಯಲ್ಲಿ ಜನರು ಬರತೊಡಗಿದರು. ಎಲ್ಲರೂ ಇವರನ್ನು ಹೊಗಳುತ್ತಾ ಇವರ ಸನ್ನುಡಿಗಳನ್ನು ಕೇಳುತ್ತಾ ಸಂತಸಗೊಂಡರು. ಇದನ್ನು ಕಂಡು ತಮ್ಮ ಚಂದ್ರನಿಗೆ ಸಂತೋಷವೋ ಸಂತೋಷ. ಅವನು ತನ್ನ ತಿಳುವಳಿಕೆಯೇ ಸರಿಯಾಗಿದೆಯೆಂದು ಜನರೆಲ್ಲ ಸದ್ಗುಣಿಗಳಾಗತೊಡಗಿದ್ದಾರೆಂದು ಮನದಲ್ಲಿಯೇ ಖುಷಿಪಟ್ಟನು. ಹಾಗೆಯೇ ಒಂದು ದಿನ ಸಾವಿರಾರು ಜನ ಇವರ ಪ್ರವಚನ ಕೇಳುತ್ತಿರುವ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಕೆಲವು ದುಷ್ಟ ವ್ಯಕ್ತಿಗಳು ಜೋರಾಗಿ ಕೂಗುತ್ತಾ ಇವರೀರ್ವರು ಕಪಟಿಗಳೆಂದು, ಇವರು ಎಲ್ಲೆಡೆ ಅನಾಚಾರ, ಮೋಸ, ದರೋಡೆಗಳನ್ನು ಮಾಡಿ ಇಲ್ಲೂ ಮೋಸ ಮಾಡಲು ಬಂದಿರುವರೆಂದು ಮತ್ತೆ ಮತ್ತೆ ಕೂಗತೊಡಗಿದರು. ಆಗ ಇದ್ದಕ್ಕಿದ್ದಂತೆ ಸಭೆಯಲ್ಲಿ ಸೇರಿದ್ದ ಜನರೆಲ್ಲ ದುಷ್ಕರ್ಮಿಗಳ ಮಾತನ್ನು ನಂಬಿ ಇಂದ್ರ ಮತ್ತು ಚಂದ್ರರನ್ನು ಹೊಡೆಯಲು ಅಟ್ಟಿಸಿಕೊಂಡು ಹೋದರು. ಇದರ ಪರಿಪರಿಯಿಂದ ಹೇಳಿದರೂ ಕೇಳದೆ ಇವರನ್ನು ಗಡೀಪಾರು ಮಾಡಿದರು. ಆಗ ಇಂದ್ರನು ತಮ್ಮನನ್ನು ಕುರಿತು ತಮ್ಮಾ, ನೋಡಿದೆಯೋ, ನಾವು ಎಷ್ಟು ದಿನಗಳಿಂದ ಜನರ ಮನಸ್ಸನ್ನು ಬದಲಾಯಿಸಲು ಅದೆಷ್ಟು ಪ್ರಯತ್ನಗಳನ್ನು ಮಾಡಿ ಒಂದು ಹಂತಕ್ಕೆ ತಂದಿದ್ದೆವು. ಆದರೆ ಕ್ಷಣಾರ್ಧದಲ್ಲಿ ಒಂದೇ ಮಾತಿನಿಂದ ಎಲ್ಲವೂ ನಾಶವಾಯಿತು. ಅದಕ್ಕೇ ಹೇಳಿದ್ದು, ಒಳ್ಳೆಯದಕ್ಕೆ ಒಳ್ಳೆಯದಾಗಲು ನಾವು ಬಹಳ ಪ್ರಯತ್ನ ಮಾಡಬೇಕು. ಆದರೆ ಕೆಟ್ಟದ್ದು ಅತಿ ಬೇಗ ಜನರ ಮನಸ್ಸಿಗೆ ನಾಟುತ್ತದೆ. ಜನರು ಅದನ್ನು ಬಹುಬೇಗ ಅನುಸರಿಸುತ್ತಾರೆ ಎಂದು. ಆದ್ದರಿಂದಲೇ ನಾನು ಹೇಳಿದ್ದು ಪ್ರಪಂಚವನ್ನು ಸಂಪೂರ್ಣ ಶಾಂತಿಧಾಮವನ್ನಾಗಿ ಮಾಡಲು ಸಾಧ್ಯವಿಲ್ಲ ಎಂದನು. ಅದಕ್ಕೆ ತಮ್ಮನು ಅಹುದಹುದು, ನನಗೀಗ ಜ್ಞಾನೋದಯವಾಯಿತು ಎಂದು ನುಡಿದನು. ನಂತರ ಅವರು ತಮ್ಮ ನಿತ್ಯ ಕಾಯಕದಲ್ಲಿ ಮೊದಲಿನಂತೆ ಮಗ್ನರಾದರು.